Hello guys, welcome back to my channel. Guys, ಎಲ್ಲ ಹೇಗಿದ್ದೀರಾ ಗೈಸ್? ಇವತ್ತು ಎಂತ ಫ್ರೈಡೆ ಫ್ರೈಡೇ ಅಂತ ಸ್ಪೆಷಲ್ ಓಟು ಓಟಿತ್ತಲ್ಲ ಗೈಸ್. ಸೊ ನಾವೆಲ್ಲ ಓಟ್ ಹಾಕಿ ಬಂದ್ವಿ ಗೈಸ್. ಓಟ್ ಹಾಕಬೇಕು, ಓಟ್ ಮಿಸ್ ಮಾಡಬಾರ್ದು. ಒಂದೊಂದು ಓಟ್ ಮಿಸ್ ಆದರೆ ಮತ್ತೆ ಬೇಜಾರು. ಸೊ ಯಾಕೆ ಅಲ್ಲ, ಹ್ಞೂ ನಮ್ಮ ಮತ ನಮ್ಮ ಹಕ್ಕು, ಓಕೆ. ಹ್ಞೂ ಓಟ್ ಹಾಕಬೇಕು, ಓಟು ಮಿಸ್ ಮಾಡಬಾರ್ದು. ಸೊ ಗೈಸ್, ಹಾಗೆ ಹಾಗೆ ಅದೆಲ್ಲ ಇರಲಿ ಗೈಸ್. ಏನು ವಿಷಯ ಅಂತ ಹೇಳಿದರೆ, ಎಸ್ಟರ್ಡೇ ವಾಷಿಂಗ್ ಮಷಿನ್ ಮತ್ತು ಗ್ರೈಂಡರೆಲ್ಲ ಬಂತು, ಅಲ್ಹಮ್ದುಲಿಲ್ಲ, ಮಾಷಾ ಅಲ್ಲ. ಗೈಸ್, ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ತಗೊಳ್ಬೇಕಂತೇಳಿ. ಗ್ರೈಂಡರ್ ಅಂತೂ ತಗೊಳ್ಬೇಕಂತ ಇದ್ದೆ, ಅದು ಎಷ್ಟು ಲಾಸ್ಟ್ ಇಯರೇ ತಗೊಳ್ಬೇಕಂತಿದ್ದೆ ಪ್ರೆಗ್ನೆನ್ಸಿಯಲ್ಲಿ, ಬಟ್ ತಗೊಳ್ಳಿಲ್ಲ ಇತ್ತು. ವಾಷಿಂಗ್ ಮಷಿನ್ ತಗೊಳ್ಳೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ಆಯಿತು. ಯಾಕಂದರೆ ನನಗೆ ನನಗೆ ಕೈಯಲ್ಲಿ ತೊಳೆ ತೊಳೆಯೋದಂತ ತುಂಬಾ ಇಷ್ಟ. ಯಾಕಂತೇಳಿದರೆ ನಾವು ಜಾಸ್ತಿ ಜನ ಯಾರೂ ಇಲ್ಲ, ನಾನು ಸಲ್ಮಾನ್ ಅವರು ಅಷ್ಟೇ ಇದ್ದದ್ದು. ಸೊ ಫಸ್ಟಿಗೆ ಇವಾಗ ಶಂಜ ಒಂದು ಎಕ್ಸ್ಟ್ರಾ ಅಷ್ಟೇ. ಮೂರು ಜನದ ಬಟ್ಟೆ ನಂಗೆ ತೊಳಿಲಿಕ್ಕೆ ಹೆಚ್ಚು ಇದಾಗೋದಿಲ್ಲ. ಬಟ್ ಆದರೂ ಇವಾಗ ನಮಗೆ ತೊಳಿಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಂತ ಹೇಳಿದರೆ ನನಗೆ ಶಂಜ ಯಾವಾಗಲೂ ನೋಡಿದ್ರು ಅವಳು ಮಲಗೋದಿಲ್ಲ. ಯಾವಾಗ ನೋಡಿದ್ರು ಅವಳು ಎಚ್ಚರಿಕೆಯಲ್ಲೇ ಇರ್ತಾಳೆ, ಮಲಗೋದೇ ಇಲ್ಲ, ಕಡಿಮೆ, ತುಂಬ ಕಡಿಮೆ. ಹಾಗಿರುವಾಗ ಅವಳ ಅವಳನ್ನು ಬಿಟ್ಟು ನನಗೆ ಬಟ್ಟೆ ತೊಳಿಲಿಕ್ಕೆ ಹೋಗಿ ಅಲ್ಲಿ ನಿಂತ್ಕೊಳ್ಳಿಕ್ಕೂ ಆಗೋದಿಲ್ಲ, ಔಟ್ ಸೈಡ್ ಹೋಗಬೇಕಲ್ಲ, ಸೊ ಆಗೋದಿಲ್ಲ. ಅಲ್ಲಿ ಹೋಗಿ ಬಟ್ಟೆ ತೊಳಿಲಿಕ್ಕೆ ನಿಂತ್ಕೊಂಡ್ರು ಸಡನ್ಲಿ ಅವಳೆಲ್ಲೋ ಮಲಗಿದ್ಲಂದ್ರೂ ಐದು ನಿಮಿಷದಲ್ಲಿ ಎತ್ಕೊಂಡು ಬರ್ತಾಳೆ. ಬಂದರೆ ಡೈರೆಕ್ಟ್ ಅಲ್ಲಿಗೆ ಬರ್ತಾಳೆ, ನೀರಲ್ಲಿ ಆಡ್ತಾ ಆಟ ಆಡ್ತಾಳೆ. ಮತ್ತು ಅವಳು ನೀರಲ್ಲಿ ಆಟ ಆಡಿ ಮತ್ತು ಹುಷಾರಿಲ್ಲದೆಲ್ಲ ಆಗೋದು. ಅದು ಅಲ್ಲದೆ ಮತ್ತು ಜಾಸ್ತಿ ನೀರಲ್ಲಿ ಆಟ ಆಡಿ ಕಾಯಿ ಕಾಲೆಲ್ಲ ಗಜ್ಜಿ ಆಗೋದು, ಆ ಥರ ಎಲ್ಲ ಆಗುತ್ತೆ. ಸೊ ನಂಗೆ ಅದು ಅದೆಲ್ಲ ಇಷ್ಟ ಇಲ್ಲ. ಮಕ್ಕಳಿರುವಾಗ ನಾವು ತುಂಬಾ ಕೇರ್ ಮಾಡಬೇಕು ಅಲ್ಲ. ಸೊ ಈಗ ಹೇಳೋದು ಔಟ್ಸೈಡೆಲ್ಲ ಪಾಪ ಹೇಗೆಲ್ಲ ಇರ್ತಾರೆ ಮಕ್ಕಳೆಲ್ಲ, ನಾವು ದೊಡ್ಡ ಜನರ ಹಾಗೆ ಇದು ಮಾಡಲಿಕ್ಕಿಲ್ಲ. ಬಟ್ ಆದರೂ ನಮ್ಮ ನಮ್ಮ ಮಕ್ಕಳು ಹೇಳುವಾಗ ನಮ್ಗೆ ಸ್ವಲ್ಪ ಕೇರ್ ಆಗುತ್ತೆ. ಎಲ್ಲಿ ಅವರು ಆಗಿರ್ತಾರೆ ಅಂತೇಳಿ ನಮಗೆ ಆಗಿರ್ಲಿಕ್ಕೆ ಆಗೋದಿಲ್ಲ ಅಲ್ಲ. ಸೊ ಹಾಗೆ ಬಟ್ ಹೇಳೋದು ನಾವು ಅಂದರೆ ಅವ್ರಿಗೆ ನಾವು ಪ್ರೇ ಮಾಡಬೇಕಷ್ಟೇ ಆ ಮಕ್ಕಳಿಗೆಲ್ಲ. ತುಂಬಾ ನೋಡಿರಿ, ಔಟ್ ಸೈಡೆಲ್ಲ ಎಷ್ಟು ಮಳೆಗಾಲದಲ್ಲೆಲ್ಲ ತುಂಬಾ ಈ ಟೆಂಟೆಲ್ಲ ಹಾಕಿದ್ದವ್ರದ್ದೆಲ್ಲ ಪಾಪ ಎಷ್ಟು ಕಷ್ಟ ಅಂದರೆ ಲೈಫ್. ಆ ಮಕ್ಕಳನ್ನೆಲ್ಲ ನೋಡುವಾಗ ತುಂಬಾ ಬೇಜಾರಾಗುತ್ತೆ. ಆ ಮಕ್ಕಳಿಗೆಲ್ಲ ಒಳ್ಳೆ ಅಂತ ಆರೋಗ್ಯ ಕೊಟ್ಟರೆ ಸಾಕು ದೇವರಷ್ಟೇ ನಾನು ಇದು ಮಾಡೋದು. ಅಂದರೆ ಪಾಪ ರೋಡ್ ಸೈಡಲ್ಲಿ ಆಗಲಿ, ಡಸ್ಟಲ್ಲಿ ಎಲ್ಲದರಲ್ಲಿ ನೋಡಿ, ಈ ಕೆಲಸಕ್ಕೆಲ್ಲ ಬರುವ ಹೆಂಗಸರೆಲ್ಲ ಕೆಲವರು ಇದ್ದಾರೆ ಪಾಪ, ಅವರ ಮಕ್ಕಳೆಲ್ಲ ನೋಡಿ ಕರ್ಕೊಂಡು ಬರ್ತಾರೆ. ಕೆಲವೊಂದು ಸತಿ ಆ ಮಕ್ಕಳ ಮೈಯಲ್ಲಿ ಕೂಡ ಎಷ್ಟು ಗಲೀಜಂದರೆ ಈ ಕೆಸರು ಆ ಥರದ್ದೆಲ್ಲ ಆಗಿರುತ್ತೆ. ಬಟ್ ಆ ಥರ ಮಕ್ಕಳೆಲ್ಲ ಇರ್ತಾರಲ್ಲ. ಸೊ ನಾವು ಜಾಸ್ತಿ ನಮ್ಮ ಮಕ್ಕಳನ್ನು ಇದು ಮಾಡ್ತೇವೆ, ಹಾಗೆ ಮಾಡಬೇಡ, ಹೀಗೆ ಮಾಡಬೇಡ, ಅಲ್ಲಿ ಮುಟ್ಬೇಡ, ಇಲ್ಲಿ ಮುಟ್ಬೇಡ. ಬಟ್ ಆ ಥರ ಮಕ್ಕಳನ್ನು ನೋಡುವಾಗ ನಮಗೆ ನಮ್ಮ ಮಕ್ಕಳು ಕೆಸರಲ್ಲಿ ಆಟ ಆಡಿದ್ರೂ ಅಷ್ಟು ಇದಾಗೋದಿಲ್ಲ. ಅಂದರೆ ಆ ಥರ ಅಂದರೆ ಆ ಥರ ಮಕ್ಕಳು ಇರ್ತಾರಲ್ಲ, ಎಂತ ಮಕ್ಕಳು ಕೆಸರಲ್ಲಿ ಆಡಿದ ತಕ್ಷಣ ಮಕ್ಕಳಿಗೆ ಎಂತ ಇದಾಗೋದಿಲ್ಲ, ಬಟ್ ನಾವು ಸ್ವಲ್ಪ ಜಾಗ್ರತೆ ಮಾಡಬೇಕಷ್ಟೇ. ಅದು ಬಿಟ್ಟು ದೊಡ್ಡ ಇದರ ಥರ ಸ್ಟ್ಯಾಂಡರ್ಡ್ ಥರ ಎಲ್ಲ ಮಾಡಬಾರ್ದು. ಓಕೆ, ನಾನು ಆ ಥರ ಹೇಳಿದ್ದು. ಅಂದರೆ ನನಗೆ ಆ ಥರ ಎಲ್ಲ ನೋಡುವಾಗ ತುಂಬಾ ಬೇಜಾರಾಗುತ್ತೆ. ನಂಗೆ ನೋಡಲಿಕ್ಕೆ ಆ ಥರದ್ದೆಲ್ಲ ಇಷ್ಟ ಅಲ್ಲ, ನನಗೆ ತುಂಬಾ ಬೇಜಾರಾಗುತ್ತೆ. ನನಗೆ ಆ ಥರದ ಮಕ್ಕಳನ್ನು ಆ ಥರ ಬೆಳೆಸ್ಲಿಕ್ಕೆ ಬಾರ್ದು. ಈಗ ನಾವು ಏನು ಕೆಲಸ ಮಾಡ್ತಿದ್ದೇವೆ ಅದು ಓಕೆ, ಬಟ್ ಮಕ್ಕಳನ್ನು ನಾವು ಕೇರ್ ಮಾಡಬೇಕು ಸಣ್ಣದರಲ್ಲಿ. ಸ್ವಲ್ಪ ದೊಡ್ಡದಾದ್ಮೇಲೆ ಮತ್ತೆ ಅವ್ರಿಗೆ ಗೊತ್ತಾಗುತ್ತೆ. ಸಣ್ಣದಿರುವಾಗ ನಾವು ತುಂಬಾ ಕೇರ್ ಮಾಡಬೇಕು, ಅವ್ರಿಗೆ ಗೊತ್ತಾಗೋದಿಲ್ಲ. ಸೊ ಫಸ್ಟ್ ಆಫ್ ಆಲ್ ಅವ್ರಿಗೆ ಗೊತ್ತಾಗೋದಿಲ್ಲ, ಅವ್ರಿಗೆ ನಾವು ಕಲಿಸಿದ್ದನ್ನೇ ಅವ್ರು ಕಲಿಯೋದು. ಓಕೆ, ಅವರಾಗಿ ಏನು ಕಲಿಯೋದಿಲ್ಲ. ಹಾಗೆ ಹಾಗೆ ಗೈಸ್, ಅದೇ ಅದಕ್ಕೆ ನಾನು ಏನು ಮಾಡಿದೆ, ನಂಗೆ ತುಂಬಾ ಬೇಜಾರಾಗ್ತಾಯಿತ್ತು ಅವಳು. ಮತ್ತು ನನಗೆ ತುಂಬ, ನಾವು ಎರಡು ಮೂರು ದಿವಸ ಎಲ್ಲ ಬಟ್ಟೆ ನೋಡೋಕೆ ತುಂಬ ತುಂಬ ಬಟ್ಟೆ ಆಗ್ತಿತ್ತು. ನಾವು ಡೈಲಿ ಎರಡೆರಡು ಮೂರು ಮೂರು ಬಟ್ಟೆ ಎಲ್ಲ ಚೇಂಜ್ ಮಾಡ್ತೇವೆ. ಅಂದರೆ ಈಗ ಸೆಕೆ ಟೈಮಲ್ಲಿ ತುಂಬಾ ಇದಾಗುತ್ತೆ. ಸೊ ಮತ್ತು ಶನ್ಸಂದು ಕೂಡ ತುಂಬಾ ಬಟ್ಟೆ ಆಗುತ್ತೆ. ಆವಾಗ ತುಂಬ ವಾಶ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ನಾನು ಲಾಸ್ಟ್ ಟೈಮೇ ಹೇಳ್ತಾ ಇದ್ದೆ, ತೆಗಿಬೇಕು ವಾಷಿಂಗ್ ಮಿಷನ್ ಅಂತ, ವಾಷಿಂಗ್ ಮಷಿನ್ ತೆಗಿಬೇಕು ತೆಗಿಬೇಕು ಅಂತೇಳಿ. ಬಟ್ ನಾನು ಎಲ್ಲದೂ ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಅಂತ ಕೇಳ್ತಾ ಇದ್ದೆ. ಅಂದರೆ ಇಲ್ಲಿ ಎಲ್ಲ ಈ ರ್ಯಾಟ್ ಎಲ್ಲ ತುಂಬ ಇದು ಉಪದ್ರ ಮಾಡುತ್ತೆ ಅಂತೇಳಿ ನನಗೆ ತುಂಬಾ ಇದಾಗ್ತಿತ್ತು. ತುಂಬ ವಸ್ತು ತೆಗೆದ್ರೆ ತುಂಬ ಬೇಗನೆ ಹಾಳಾದರೆ ಆ ಥರ ಎಲ್ಲ ಎನಿಸ್ತಿತ್ತು. ಸೊ ಹಾಗಾಗಿ ಏನು ಮಾಡ್ತಾಯಿದ್ದೆ, ಬಟ್ ಸೆಕೆಂಡ್ ಹ್ಯಾಂಡ್ ನನಗೆ ಎಲ್ಲೂ ಸರಿಯಾದ ಸಿಕ್ಕಲಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದೆ, ಲಾಸ್ಟ್ ಟೈಮ್ ನನ್ನ ಆಂಟಿ ಹೇಳ್ತಾ ಇದ್ಲು ವಾಷಿಂಗ್ ಮಿಷನ್ ತೆಗಿ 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 ಅಂತ ಅಮ್ಮನೂ ಹೇಳ್ತಾ ಇದ್ರು. ನಾನು ಸುಮ್ಮನೆ ಸೆಕೆಂಡ್ ಹ್ಯಾಂಡ್ ಸಿಗುತ್ತಾ ಅಂತ ಕಾಯ್ತಾ ಇದ್ದೆ. ಯಾಕಂತೇಳಿದರೆ ನನಗೆ ಏನು ಗೊತ್ತಾ, ನನ್ನ ನನ್ನ ಡ್ರೀಮ್ ಹೌಸ್ ಯಾವಾಗ ಆಗುತ್ತೆ ಅಂದರೆ ನಮ್ಮ ಮನೆ ಯಾವಾಗ ಆಗುತ್ತೆ ಓನ್. ಇವಾಗ ಹಸ್ಬೆಂಡ್ ಮನೆಯಲ್ಲಿರೋದಲ್ಲ, ನಮ್ಮ ಮನೆ ಹೇಗೆ ಯಾವಾಗ ಆಗುತ್ತೆ ಆವಾಗ ಎಲ್ಲವೂ ಹೊಸ ನ್ಯೂ ಐಟಮ್ ತೆಗಿಬೇಕೆಂಬ ಆಸೆ ನನಗೆ. ಸೊ ಹಾಗಾಗಿ ತೆಗಿಲಿಕ್ಕೆ ಮನಸ್ಸಿರಲಿಲ್ಲ. ಬಟ್ ಏನು ಮಾಡೋದು, ಶನ್ಸನ್ಗೆ ಇನ್ನು ಮಳೆಗಾಲದಲ್ಲಿ ಶನ್ಸನ್ ಬಟ್ಟೆನೂ ಒಣಗಬೇಕು, ನಮ್ಮ ನಮ್ಮ ಬಟ್ಟೆನೂ ಒಣಗಬೇಕು. ನಮಗೆ ಆದರೆ ಎರಡು ದಿವಸಕ್ಕೊಂದ್ಸಲಿ ವಾಶ್ ಮಾಡಿ ಹಾಕಿದ್ದು ಒಣಗುತ್ತೆ ಅಂತ ಹೇಳ್ಬೋದು. ಬಟ್ ಔಟ್ಸೈಡ್ ಡ್ಯೂಟಿಗೆ ಹೋಗುವವರು ಸಲ್ಮಾನ್ ಅವರು, ಸೊ ಅವ್ರ ಬಟ್ಟೆ ಎಲ್ಲ ಬೇಗನೆ ಒಣಗಬೇಕು. ಸೊ ಹಾಗೆಲ್ಲ ಇರುವಾಗ ಮತ್ತೆ ಔಟ್ಸೈಡ್ ತೊಳಿಲಿಕ್ಕೂ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ, ಮಳೆಗಾಲ ಟೈಮಲ್ಲಿ ಒಣಗಲಿಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಏನು ಮಾಡಿದೆ, ಆಗೋದಾಗಲಿ ಅಂತೇಳಿ ವಾಷಿಂಗ್ ಮಷಿನ್ ಮತ್ತು ಗ್ರೈಂಡರ್ ಎರಡು ಕೂಡ ತಗೊಂಡೆ ಗೈಸ್. ಮತ್ತು ಯಾರು ಮನೆಗೆ ಬಂದರೆ ಇವಾಗ ಹೇಳೋದು, ಯಾರಾದರೂ ಬಂದರೆ ಒಂದು ಮೀನು ಸಾರು ಆ ಥರ ಎಲ್ಲ ಮಾಡಲಿಕ್ಕೆ ಗ್ರೈಂಡರ್ ಬೇಕೇ ಬೇಕು. ನಾನು ನನಗೆ ಆಂಟಿ ಮನೆಯಿಂದ ಅಮ್ಮನ ಮನೆಯಿಂದೆಲ್ಲ ನಾನು ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಅಮ್ಮ ತಂದು ಕೊಡ್ತಾಯಿದ್ರು. ಬರುವಾಗೆಲ್ಲ ಹೀಗೆ ಈಚೆ ಈ ಸೈಡ್ ಬರುವಾಗೆಲ್ಲ ತಂದು ಕೊಡ್ತಾಯಿದ್ರು. ನಾನು ಒಂದು monthly one time two time ಆ ಥರ ಸಾರು ಮಾಡಿ ತಿಂದು ಊಟ ಮಾಡ್ತಾಯಿದ್ದೆ. ಮತ್ತು ಮಿಕ್ಸಿಯಲ್ಲಿ ಎಲ್ಲ ಮೀನು ಮಸಾಲೆ ಎಲ್ಲ ಒಳ್ಳೆಯದಾಗೋದಿಲ್ಲ, ಖಾಲಿ ಮೆಣಸು ಮತ್ತು ಬೇರೆ ಏನಾದರೂ ಜ್ಯೂಸಿಗೆ ಅದಕ್ಕೆ ಇದಕ್ಕೆ ಹಿಟ್ಟು ಆ ಥರದ್ದೆಲ್ಲ ಓಕೆ, ಮೀನು ಮಸಾಲೆಗೆ ಒಳ್ಳೆಯದೇ ಆಗೋದಿಲ್ಲ.
ಹಾಗಾಗಿ ಹಾಗಾಗಿ ಮತ್ತು ಇನ್ನು ಇನ್ನೂ ನೆಕ್ಸ್ಟ್ ಶನ್ಜನಿಗೆಲ್ಲ ಮೀನು ಸಾರೆಲ್ಲ ತಿನ್ನಿಸ್ಬೇಕು. ಮತ್ತು ಮಳೆಗಾಲದಲ್ಲಿ ಎಲ್ಲ ಬೇಕಾಗುತ್ತೆ ಗ್ರೈಂಡರೆಲ್ಲ. ಸೊ ಹಾಗೆ ಅಂತೂ ಅಲ್ಹಮ್ದುಲಿಲ್ಲ ಮಾಷಾ ಅಲ್ಲ ತಂದೆ. ಗೈಸ್, ವಾ ಇದು ವಾಷಿಂಗ್ ಮಷೀನಿಗೆ ಎಷ್ಟು ತರ್ಟೀನ್ ತೌಸಂಡ್ ತರ್ಟೀನ್ ತೌಸಂಡ್ ಆಯಿತು. ಅದು ಜಾಸ್ತಿ ಆಯಿತು ಕಡಿಮೆ ಆಯಿತು ನನಗೆ ಗೊತ್ತಿಲ್ಲ, ಬಟ್ ತರ್ಟೀನ್ ತೌಸಂಡ್ ಆಯಿತು. ನಾನು ಕೂಡ ಅಮೆಜಾನ್ನಲ್ಲಿ ಕೂಡ ನೋಡಿದೆ, ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು. ಬಟ್ ಇವರ ಹತ್ರ ಸ್ವಲ್ಪ ಫೈವ್ ಹಂಡ್ರೆಡ್ ಜಾಸ್ತಿನೋ ಏನೋ ಗೊತ್ತಿಲ್ಲ ನನಗೆ. ತರ್ಟೀನ್ ತೌಸಂಡ್. ಗ್ರೈಂಡರ್ಗೆ ಏಯ್ಟ್ ತೌಸಂಡ್ ಏಯ್ಟ್ ತೌಸಂಡ್ ಆಯಿತು. ಬಟ್ ನಾನು ಅದು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೇನೆ, ನೀವು ಅದಕ್ಕೆ ಜಾಸ್ತಿ ಆಯಿತಾ ಅಲ್ಲ ಓಕೆನಾ ಪ್ರೈಸ್ ಅಂತ ನನಗೆ ಹೇಳಿ ಕಮೆಂಟಲ್ಲಿ. ಸುಮ್ಮನೆ ಸುಮ್ಮನೆ ಅಂತದ್ದು ಹೇಳಬೇಡಿ, ನಿಜ ಹೇಳಿ, ಜೆನ್ಯೂನ್ ಆಗಿ ಹೇಳಿ, ಓಕೆ. ಸೊ ಹಾಗೆ ಹಾಗೆ ಮಾಷಾಲ್ಲ ಖುಷಿ ಆಯಿತು ನನಗೆ. ಅಂದರೆ ಎಷ್ಟು ತನಕ ತುಂಬಾ ಅಂದರೆ ಡೈಲಿ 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 ಇದೇ ಥಿಂಕ್ ಮಾಡೋದು, ನಾಳೆ ಬಟ್ಟೆ ತೊಳಿಲಿಕ್ಕೆ ಉಂಟಲ್ಲ, ನಾಳೆ ಬಟ್ಟೆ ತೊಳಿಲಿಕ್ಕೆ ಉಂಟಲ್ಲ, ಇದೇ ಥಿಂಕ್ ಮಾಡ್ತಾ ಇದ್ದೆ ಗೈಸ್. ಇವಾಗ ಆ ಥರ ಟೆನ್ಷನ್ ಇಲ್ಲ. ನೈಟ್ ಆದರೂ ಓಕೆ, ಡೇ ಆದರೂ ಓಕೆ, ಮಾರ್ನಿಂಗ್ ಆದರೂ ಓಕೆ. ಹೋಗಿ ವಾಷಿಂಗ್ ಮಷೀನಿಗೆ ಹಾಕಿ ಸ್ವಲ್ಪ ನೀರು ಬಿಟ್ಟು ಸರ್ಪ್ ಹಾಕಿದರೆ ಆಯಿತು, ಅದೇ ವಾಶ್ ಮಾಡುತ್ತೆ. ಒಂದು ಎರಡು ಮೂರು ಸತಿ ವಾಶ್ ಮಾಡಿ ಆಮೇಲೆ ಡ್ರೈ ಮಾಡಿದರೆ ಆಯಿತು ಆಯಿತು ಅಷ್ಟೇ. ಮತ್ತೆ ಒಣಗಲಿಕ್ಕೆ ಹೋಗಿ ಸ್ವಲ್ಪ ಹೊರಗಡೆ ಹಾಕಿದರೆ, ಬೆಳಗ್ಗೆ ಹಾಕಿದರೆ ಮಧ್ಯಾಹ್ನದೊಳಗೆ ಒಣಗಿಯೂ ಕೂಡ ಆಗುತ್ತೆ. ಸೊ ಅಷ್ಟೇ, ಸ್ವಲ್ಪ ಟೆನ್ಷನ್ ಕಡಿಮೆ ಆಯಿತು, ಮತ್ತೆ ಅಂತಿಲ್ಲ. ಮತ್ತು ಮತ್ತೆ ಒಂದು ನಮಗೆ ಕೈಯಲ್ಲಿ ತೊಳೆದಷ್ಟು ಕಂಫರ್ಟ್ ಆಗೋದಿಲ್ಲ, ಓಕೆ. ಕೈಯಲ್ಲಿ ನಾವು ತೊಳೆದಷ್ಟು ಕಂಫರ್ಟ್ ಫೀಲೇ ಆಗೋದಿಲ್ಲ. ಮತ್ತು ನನಗೆ ಸಲ್ಮಾನ್ ಅವ್ರದ್ದೆಲ್ಲ ಒಂದೊಂದು ಸತಿ ಎಲ್ಲ ಸ್ವಲ್ಪ ಅವ್ರು ಮ್ಯಾಚಿಗೆಲ್ಲ ಹೋಗಿ ಬಂದರೆಲ್ಲ ಕೈಯಲ್ಲೇ ತೊಳಿಬೇಕಾಗುತ್ತೆ, ಅದರಲ್ಲಿ ಕೆಸರಿರುತ್ತೆ. ಮತ್ತು ಶನ್ಜನ್ದು ಕೈಯಲ್ಲೇ ತೊಳಿಬೇಕಾಗುತ್ತೆ. ಶನ್ಜನ್ ಬಟ್ಟೆಯಲ್ಲಿ ಅವಳು ಆಟ ಆಡ್ತಾಳೆ, ಕೆಳಗೆಲ್ಲ ಆಟ ಆಡ್ತಾಳೆ, ಸೊ ಮಣ್ಣಾಗುತ್ತೆ, ಅದು ಕೈಯಲ್ಲಿ ತೊಳೆದೇ ಡ್ರೈ ಮಾಡಲಿಕ್ಕೆ ಒಂದು ಹಾಕ್ಬೋದು ಅಷ್ಟೇ. ಮತ್ತು ನನ್ನ ಬಟ್ಟೆಯಲ್ಲಿ ಎಂಥದ್ದು ಇರುವುದಿಲ್ಲ guys. I am full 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 clean. ನನಗೆ ಕ್ಲೀನ್ ಇರಬೇಕು, ನಾನು ಗಲೀಜಾಗಿ ಏನು ವರ್ಕ್ ಮಾಡಲ್ಲ. ಸೊ ಅಷ್ಟೇ, ಹಾಗಾಗಿ ಓಕೆ ಆಯಿತು ಅಷ್ಟೇ. ಇವಾಗ ನಾನು ಏನು ಮಾಡ್ತಾಯಿದ್ದೇನೆ ಗೊತ್ತಾ, ಓಟೆ ಹಾಕ್ಲಿಕ್ಕೆಲ್ಲ ಹೋಗಿ ಬಂದಾಯಿತು, ಬಂದುಬಿಟ್ಟು ಎಲ್ಲ ಕೆಲಸ ಎಲ್ಲ ಆಯಿತು. ಆಮೇಲೆ ನನಗೆ ಇವಾಗ ಸ್ವಲ್ಪ ಜಾಸ್ತಿ ಅಂದರೆ ಒಂದು ನಿಮಿಷ, ವಿಡಿಯೋ ತುಂಬ ಲಾಂಗ್ ಆಯಿತು, ಕಟ್ ಮಾಡಿ ಮತ್ತೆ ಅರ್ಧ ಕಂಟಿನ್ಯೂ ಮಾಡ್ತೇನೆ. ಹಾಗೆ ಗೈಸ್ ಬಂದೆ, ಬಂದುಬಿಟ್ಟು ನನಗೆ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತು. ಹಾಗೆ ನನಗೆ ಈ ಗೋಧಿ, ಗೋದಂಬ ಅಂತ ಹೇಳ್ತಾರೆ, ಅದು ಗೋಧಿದು ಅದರದ್ದು ಪಾಯಸ ಎಲ್ಲ ನನಗೆ ತುಂಬಾ ಇಷ್ಟ, ತುಂಬಾ ಇಷ್ಟ. ಅಂದರೆ ಅದು ತಿನ್ನಲಿಕ್ಕೆ ಸಿಗಬೇಕು ನನಗೆ, ಗೋಧಿ ಉಂಟಲ್ಲ ತಿನ್ನಲಿಕ್ಕೆ ಸಿಗಬೇಕು, ತುಂಬಾ ಇಷ್ಟ. ನಾನು ತುಂಬ ಸತಿ ಎಲ್ಲ ತಿಂದಿದ್ದೇನೆ, ಬಟ್ ನಾನು ಮಾಡಲಿಲ್ಲ. ನಾನು ಫಸ್ಟ್ ಟೈಮ್ ಇವಾಗ ಟ್ರೈ ಮಾಡಿದ್ದೇನೆ, ಬಟ್ ಅದು ಹೇಗೆ ಆಗುತ್ತೆ ಏನು ಅಂತ ನನಗೆ ಗೊತ್ತಿಲ್ಲ. ನಂಗೆ ಖುಷಿ ಆಗ್ತದೆ ಅಂದರೆ ನಾನು ನೀವು ನೀವಾಗ ಏನಾದರೂ ಟ್ರೈ ಮಾಡುವಾಗ. ಬಟ್ ಇವಾಗ ನೋಡ್ತೇನೆ ಅದು ಹೇಗೆ ಆಗಿದೆ ಏನು ಅಂತೇಳಿ. ಆಗ್ತಾ ಉಂಟು ಗೈಸ್, ಬೆಲ್ಲ ಹಾಕಿ ಮೆಲ್ಟ್ ಆಗಲಿಕ್ಕೆ ಇಟ್ಟಿದ್ದೇನೆ. ತುಂಬಾ ಟೇಸ್ಟ್ ಟೇಸ್ಟಿ ಆಗ್ಬೋದು. ಹಾಗೆ ಗೈಸ್ ಗೈಸ್ ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟೆಲ್ಲರಿಗೂ ಶೇರ್ ಮಾಡಿ, ನಮ್ಮಂಥ ಒಳ್ಳೆ ಮನಸ್ಸಿನವರಿಗೆ ಸಪೋರ್ಟ್ ಮಾಡಿ, ನಮ್ಮನ್ನು ಬೆಳೆಸಿ, ಎಲ್ಲ ಎಂತ ಮೂಲೆ ಮೂಲೆಗೂ ತಲುಪಿಸಿ. ಒಳ್ಳೆಯವರು ನೋಡಲಿ, ಇಷ್ಟ ಇಲ್ಲದವರು ಸ್ಕಿಪ್ ಮಾಡಲಿ ಅಷ್ಟೇ ಗಾಯ್ಸ್. ಬನ್ನಿ ಬನ್ನಿ ಗೈಸ್. ಇಲ್ಲಿ ನೋಡಿ, ಚೆನ್ನಾಗಿ ಪಯಕ್ತಾ ಉಂಟು. ಚೆನ್ನಾಗಿ ಪಯಕಬೇಕು. ಪಯಕಬೇಕು ಮೀನ್ಸ್ ಚೆನ್ನಾಗಿ ಬಾಯ್ಲ್ ಆಗಬೇಕು. ಓಕೆ, ಚೆನ್ನಾಗಿ ಬಾಯ್ಲ್ ಆಗಿ ಬಾಯ್ಲ್ ಆಗಿ ಸ್ವಲ್ಪ ಅಷ್ಟು ಮೇಲ್ಗಡೆ ಇದೆಯಲ್ಲ, ಅದು ಸ್ವಲ್ಪ ಕೆಳಗಡೆ ಹೋಗಬೇಕು ಅಷ್ಟೇ, ಮತ್ತೆಂತ ಇಲ್ಲ. ಹಾಗೆ ಗಾಯ್ಸ್, ಮಕ್ಕಳು ಹೊರಗಡೆ ಆಟ ಆಡ್ತಾ ಇದ್ದಾರೆ ತುಂಬಾ. ಅಂದರೆ ಅವರು ಬಜ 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 ಅಂತ ಮಾಟೆ ಆಟ ಆಡ್ತಾರೆ ನೋಡಿ, ಕಿರಿಕಿರಿ ನೋಡಿ. ಹಾಗೆ ಆಟ ಆಡಲಿ, ಅವರ ಲೈಫ್ ಅವರು ಎಂಜಾಯ್ ಮಾಡಬೇಕು, ಮಕ್ಕಳು ಎಂಜಾಯ್ ಮಾಡಬೇಕು, ಮಕ್ಕಳು ಆಟ ಆಡಬೇಕು. ಓಕೆ, ಹಾಗೆ ಮತ್ತು ಗಾಯ್ಸ್ ಎಲ್ಲ ಹೇಗಿದ್ದೀರಾ? ಮತ್ತು ಎಂಥ ವಿಶೇಷ ಅಂತ ಇಲ್ಲ, ಆಯಿತು ಇಷ್ಟೇ ಇವತ್ತಿನ ವಿಷಯ. ಹಾಗೆ ಸಲ್ಮಾನ್ ಅವ್ರ ಗಾಡಿದೆಲ್ಲ ವರ್ಕೆಲ್ಲ ಕಂಪ್ಲೀಟ್ ಮಾಡಿ ಬಂದರು. ಇನ್ನು ಸದ್ಯಕ್ಕೆ ಅವರ ಗಾಡಿದು ಎಂಥ ವರ್ಕ್ ಇಲ್ಲ, ಅಂದರೆ ಆಯಿತು ಮಳೆಗಾಲಕ್ಕೆ ಮತ್ತು ಅವರಿಗೆ ಎಂತ ಬೇಕಿತ್ತು ಅದೆಲ್ಲ ಆಯಿತು. ಮತ್ತು ಎಂತ ಸೌಂಡ್ ಬಾಕ್ಸ್ ಎಂಥದ್ದು ಹಾಕ್ಸ್ ಹಾಕ್ಸ್ಲಿಕ್ಕೆ ಅಂತ ಉಂಟಂತೆ, ಅದೊಂದು ಹೇಳ್ತಾ ಇದ್ದಾರೆ ಅಷ್ಟೇ. ಮತ್ತು ಎಲ್ಲ ಆಯಿತು ಗೈಸ್. ಎಂತಾದರೂ ಮಾಡಬೇಕಂದ್ರೆ ಈಗಲೇ ಆಗಬೇಕು, ನನಗೆ ಈಗಲೇ ಆಗಬೇಕು ಅಂತ ಹೇಳೋದು ಗೈಸ್ ಅವರು. ನನಗೆ ಯಾವಾಗ ಸಿಟ್ಟು ಬರ್ತದೆ, ನನಗೆ ಯಾವುದಕ್ಕೂ ಅರ್ಜೆಂಟ್ ಮಾಡಬಾರ್ದು, ನನಗೆ ಏನಿದ್ರು ಎಲ್ಲವೂ ಪೇಷನ್ಸಿಂದ ಆಗಬೇಕು. ಅಂದರೆ ನಾನು ಮೊದಲು ಜಾಸ್ತಿ ಗೈಸ್, ನಾನು ತುಂಬಾ ಮೊದಲು ನನಗೆ ಅನುಭವ ಆಗಿದೆ ಅಲ್ಲ, ಸೊ ಹಾಗಾಗಿ ನಾನು ಅದರ ಅದೆಲ್ಲ ನಾನು ಚೇಂಜ್ ಮಾಡ್ತಾ ಬಂದಿದ್ದು ನನ್ನ ನನ್ನ ಇದು ಎಂಥ ಬುದ್ಧಿ. ಓಕೆ, ಅಂದರೆ ಯಾವಾಗಲೂ ನಾವು ಯಾವುದನ್ನು ಉಂಟಲ್ಲ ಅರ್ಜೆಂಟಾಗಿ ಏನು ಕೆಲಸ ಮಾಡಬಾರ್ದು, ಪೇಷನ್ಸಿಂದ ಮಾಡಬೇಕು. ಮತ್ತು ಎಲ್ಲ ಉಂಟಲ್ಲ ನೋಡಿ ತಿಳಿದು ಎಲ್ಲ ಮಾಡಬೇಕು. ಓಕೆ, ಅದಕ್ಕೆ ನಾನು ಅವರಿಗೆ ಹೇಳೋದು ಅರ್ಜೆಂಟ್ ಮಾಡಬೇಡಿ, ಸ್ವಲ್ಪ ಸೊಬ್ಬರು ಅಂತ. ಬಟ್ ಅವ್ರು ಕೇಳೋದಿಲ್ಲ, ಮಾಡಬೇಕಂದ್ರೆ ಮಾಡಬೇಕು. ಅವ್ರಿಗೆ ತುಂಬ ಇಷ್ಟ ಗೈಸ್, ತುಂಬಾ ಇಷ್ಟ. ತನ್ನ ನನ್ನ ಗಾಡಿ ನನ್ನ ಗಾಡಿ ಆ ಥರ ಮಾಡಬೇಕು, ಈ ಥರ ಮಾಡಬೇಕು, ತುಂಬಾ ಅವರಿಗೆ ಅಷ್ಟು ಅಂತ ಹೇಳ್ತಾರೆ ಕ್ರೇಜಿ. ಸೊ ಮಾಡಲಿ, ಅವ್ರು ಹೇಗೆ ಬೇಕಾದರೆ ಮಾಡಲಿ, ಅವ್ರ ಇಷ್ಟ ಪ್ರಕಾರ. ಬಟ್ ನಾನು ಹೇಳೋದು ಸ್ವಲ್ಪ ಪೇಷನ್ಸ್ ಇರಲಿ, ಅರ್ಜೆಂಟಾಗಿ ಒಂದೇ ಸರಿ ಮಾಡಬೇಡಿ, ಎಲ್ಲ ನಿಧಾನ ನಿಧಾನ ಮಾಡ್ತಾ ಹೋಗುವ. ನಿಮ್ಗೆ ಯಾವುದೆಲ್ಲ ಎಂತೆಲ್ಲ ಆಸೆ ಉಂಟು ಗಾಡಿದು, ಆ ಥರ ಮಾಡಬೇಕು ಈ ಥರ ಮಾಡಬೇಕು, ಎಲ್ಲವೂ ಮಾಡುವ ಇನ್ಶಾಲ್ಲ. ಬಟ್ ಅರ್ಜೆಂಟ್ ಮಾಡಬೇಡಿ, ನಿಧಾನ ಒಂದೊಂದು ಕೆಲಸ. ಇವಾಗ ಇದು ಇಷ್ಟ ಆಯಿತು ಎಂತ ಲ್ಯಾಮಿನೇಷನ್ ಮಾಡಿದರು, ಸೆಲ್ಫ್ ಮಾಡಿದರು, ಮತ್ತು ಎಂತೆಲ್ಲ ಅದು ಎಂತ ಮುಂದ್ಗಡೆ ರಾಡ್ ಅಂತೆ ಹಿಂದ್ಗಡೆ ರಾಡ್ ಅಂತೆ ಸ್ಟೀಲಿದು ಅದು ಇದು ಅಂತೆಲ್ಲ ಮಾಡಿದರು. ಹಾಂ, ಶನ್ಸ ಇದ್ಲು ಗೈಸ್ ನೋಡಿ, ಪಾಪ ಅವಳಿಗೆ ಹಲ್ಲು ಹಲ್ಲು ಬಂದಿದೆ ಅಲ್ಲ, ಅದರದ್ದು ಜೋರು ಪೇನಿಂದ ಅವಳಿಗೆ ಜ್ವರ ಬರ್ತಾ ಉಂಟು, ಗಡಿ ಗಡಿ ಹೇಳ್ತಾಳೆ ಗೈಸ್. ಓಕೆ, ಅವಳು ಮರ ಅಳ್ತಾ ಇದ್ದಾಳೆ. ಇನ್ಶಾಲ್ಲ ಇನ್ನು ಮತ್ತೆ ವ್ಲಾಗ್ ಆದರೆ ಕಂಟಿನ್ಯೂ ಮಾಡ್ತೇನೆ, ಇಲ್ಲಾದರೆ ಎಂಡ್ ಮಾಡ್ತೇನೆ guys. Take care all, bye. Guys, Salman ಅವರು ಬಂದು ಚಕ್ಕೆ ಕೊಟ್ಟೋದ್ರು. ಸಲ್ಮಾನ್ ಅವರ ಫ್ರೆಂಡ್ ಫ್ರೆಂಡ್ ಇದು ಸಿಸ್ಟರ್ ಕೊಟ್ಟು ಕಳಿಸಿದ್ದು guys. Thank you so much. ಇವಾಗ ಅದು ತಿಂದು ನೋಡುವ. ನಾನು ಫಸ್ಟ್ ಇದೆಲ್ಲ ಎಂಥ ಚೊಲೆ ಎಲ್ಲ ತೆಗೆದು ಒಂದು ಪ್ಲೇಟಿಗೆ ಹಾಕಿ ಆದಮೇಲೆ ಟೇಸ್ಟ್ ನೋಡಿ ನಿಮಗೆ ಹೇಳ್ತೇನೆ. ಓಕೆ, ಗೈಸ್ ಇಲ್ಲಿ ನೋಡಿ, ಚಕ್ಕೆದು ಚೊಳೆ ಎಲ್ಲ ತೆಗೆದಿಟ್ಟಿದ್ದೇನೆ. ಸ್ವಲ್ಪ ಸ್ವಲ್ಪ ಚಕ್ಕೆ ಕೂರಿ ಜಾಸ್ತಿ ಬಂತು. ಇಲ್ಲಿ ನೋಡಿ, ಸಣ್ಣ ಸಣ್ಣ ಚೊಳೆ. ಆದರೆ ಗೈಸ್ ಮಧುರ ಅಂದರೆ ತೇನು ತೇನು ಥರ ಉಂಟು, ಅಷ್ಟು ಮಧುರ ಉಂಟು. ಸ್ವೀಟ್ ತುಂಬಾ ಸ್ವೀಟ್ ಉಂಟು ಗೈಸ್. ಗಾಯ್ಸ್ ಹಾಗೆ ನೋಡಿ ಗೋಧಿ ಪಾಯಸ ಆಗಿದೆ ಗಾಯ್ಸ್. ಗಾಯ್ಸ್ ನನಗಿದು ಈ ಥರ ಇರಬೇಕು, ಅಂದರೆ ತಿನ್ನಲಿಕ್ಕೆ ಸಿಗಬೇಕು ನನಗೆ. ಹಾಗೆ ನನಗೆ ಇದು ತುಂಬ ಇಷ್ಟ. ಇದರದ್ದು ಪೌಡರ್ ಮಾಡಿ ಕೂಡ ಮಾಡ್ಬೋದು, ಅಂದರೆ ಒಂದು ಎರಡು ಸತಿ ಮಿಕ್ಸಲ್ಲಿ ಗ್ರೈಂಡ್ ಮಾಡಿ, ಅಂದರೆ ಗೋಧಿದು ಪುಡಿ ಪುಡಿ ಮಾಡಿ. ಬಟ್ ನನಗೆ ಅಂತೂ ಈ ಥರನೇ ತಿನ್ಲಿಕ್ಕೆ ತುಂಬಾ ಇಷ್ಟ, ತಿಂತಾ ಇರಬೇಕು ನನಗೆ. ಅದಕ್ಕೆ ನಾನು ಈ ಥರ ಮಾಡಿದ್ದು ಗಾಯ್ಸ್. ತುಂಬಾ ಟೇಸ್ಟಿ ಟೇಸ್ಟಿಯಾಗಿ ಆಗಿತ್ತು. ಹಾಗೆ ಗಾಯ್ಸ್ ನಮ್ಮ ಮನೆಗೆ ಚಿಟ್ಟೆ ಬಂದಿತ್ತು ಗಾಯ್ಸ್. ಸಾರಿ ಸಾರಿ, ಚಿಟ್ಟೆ ಎಲ್ಲ ತುಂಬಿ ತುಂಬಿ ಎಂತ ಹೇಳ್ತಾರೆ ಗಾಯ್ಸ್ ಇದಕ್ಕೆ ಕಮೆಂಟ್ ಮಾಡಿ, ಓಕೆ. ಮತ್ತು ಗಾಯ್ಸ್ ರಾತ್ರಿ ಆಯಿತು. ರಾತ್ರಿಗೆ ತಿನ್ನಲಿಕ್ಕೆ ತುಂಬಾ ಆಸೆ ಆಸೆ ಆಗ್ತಾ ಇತ್ತು, ಏನಾದರೂ ಔಟ್ಸೈಡ್ ತಿನ್ನುವ ಅಂತೇಳಿ. ಮನೆಯದೆಲ್ಲ ತಿಂದು ತಿಂದು ಬೋರಾಗಿತ್ತು. ಸೊ ಹಾಗೆ ನಾನು ನೂಡಲ್ಸ್ ಮತ್ತು ಅಫ್ಘಾನಿ ಟಿಕ್ಕ ತಂದಿದ್ದೆ ಗೈಸ್. ಹಾಗೆ ಗೈಸ್ ಆಫ್ಟರ್ನೂನ್ಗೆ ಶನ್ಜನ್ಗೆ ಐಸ್ ಕ್ರೀಮ್ ತಂದಿದ್ದರು ಸಲ್ಮಾನ್ ಅವರು, ಅಂದರೆ ಹಲ್ಲೆಲ್ಲ ನೋವಲ್ಲ, ನ್ಯೂ ಟೀತ್ ಬರ್ತಾ ಉಂಟಲ್ಲ ಅಂತ ಹೇಳಿ. ಹಾಗೆ ಗೈಸ್ ಸಂಜೆ ತಿನ್ನೋದು ಸ್ಟೈಲ್ ನೋಡಿ, ಅವಳಿಲ್ಲಾಂದರೆ ಆ ಕೋನ್ ಐಸ್ ಕ್ರೀಮ್ದು ಸೈಡ್ ಸೈಡಿದು ಅದೆಲ್ಲ ತಿಂತಾಳೆ ಅವಳು. ಇದು ಹಲ್ಲು ನೋವಲ್ಲಿ ಖಾಲಿ ಒಳಗಿದ್ದು ಕ್ರೀಮ್ ಮಾತ್ರ ತಿಂತಾಳೆ ಗೈಸ್. ತುಂಬಾ ಬೇಜಾರಾಗ್ತಾಯಿತ್ತು ನನಗೆ. ಸ್ವಲ್ಪ ಅವಳಿಗೆ ತಿಂದು ಸ್ವಲ್ಪ ಕೂಲ್ ಕೂಲ್ ಆಯಿತು. ಮತ್ತು ಐಸ್ ಕ್ರೀಮ್ ಹೀಟಲ್ಲ ಗೈಸ್, ಸೊ ಹಾಗಾಗಿ. ಮತ್ತು ಗೈಸ್ ಮತ್ತು ಇವಾಗ ನೈಟ್ ಒಂದು ಪಾರ್ಸೆಲ್ ಬರಲಿಕ್ಕೆ ಉಂಟು. ಹಾಗಾಗಿ ಗೈಸ್ ಅದು ಆಲ್ರೆಡಿ ಬಂತು ಗೈಸ್, ಸೆವೆನ್ ತರ್ಟಿ ಆಗಿದೇನೋ ಮೇ ಬಿ. ಹಾಗೆ ಗೈಸ್ ನೋಡಿ ಅಂತ ಬಂದಿದೆ. ಆಗ ಸಲ್ಮಾನ್ ಅವರು ಪುಣ್ಯಕ್ಕೇನೋ ಅವರು ಬರುವ ರೂಟಲ್ಲೇ ಬರ್ತಾಯಿದ್ರು, ಅದೊಂದು ಒಳ್ಳೆದಾಯಿತು. ಇಲ್ಲಾಂತ ಹೇಳಿದರೆ ಅವರಿಗೆ ಮತ್ತೆ ಕಾಲ್ ಮಾಡಿ ಕರೆಯೋದ್ರಲ್ಲಿ ತುಂಬಾ ರಗಳೆ ಆಗ್ತಾಯಿತ್ತು. ಹಾಗೆ ಫೈನಲಿ ಬಂತು, ಅವರು ಗಾಡಿ ಇದು ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಗೈಸ್ ಸಲ್ಮಾನ್ ಅವರು ಎತ್ಕೊಂಡು ಬರ್ತಾ ಇದ್ದಾರೆ ನೋಡಿ.
ನಿಂಗೆ ಮೀನು ಕರಿ
ಸಲ್ಮಾನ್ ಅವರು ಎಂತ ಎಂತ ಮಾಡಿ
ವಾಶಿಗೆ ಲಾಟ್ರಿ ಹೊಡೆದಿದ್ದಲ್ಲ ಅದಕ್ಕೆ.
ಯಾರಿಗೆ ನಿಮ್ಗೆ ಎಂತ ಲಾಟ್ರಿ ಮಾರೇಶ, ಎಂತ ವಿಶೇಷ ಇದು ಗೈಸ್.
ಹ್ಞೂ,
ಇಲ್ಲಿ ನೋಡಿ ಸಲ್ಮಾನ್ ಅವರ ಮುಖ ಇವಾಗ ಹೊಲಿಯೋದು ನೋಡಿ ಅಂತೆ, ಇದು ಇನ್ನೂ ಒಗೆಯುವುದೇ, ಕೈಯಲ್ಲಿಲ್ಲ ಡೈಲಿ.
ಒಲಿಯುವುದಿದೆ. ಡೈಲಿ ಮೊಬೈಲ್ ಬಿಜ.
ಗೈಸ್ ಫೈನಲ್ ಆಗಿ ಮನೆಗೆ ಐಟಮ್ಸ್ ಬಂತು ಗೈಸ್. ನಾನು ಎಣಿಸಿದ್ದೆ ಮಳೆಗಾಲದೊಳಗಡೆ ತರಬೇಕು ಅಂತೇಳಿ, ಹಾಗೆ ಬಂತು.
ಪಾವ ನನ್ನ ಪಾಪ.
ಮತ್ತು ಇನ್ನು ಮತ್ತೆ ಮಗುಗೆಲ್ಲ ಇನ್ನು ಸಾರೆಲ್ಲ ನಾವು ಅಭ್ಯಾಸ ಮಾಡಬೇಕಲ್ಲ ಗೈಸ್.
ಆತ್ಮ
ನಾವು ಹೇಗೆ ಆದರೂ ತಿಂತೇವೆ, ಅವಳಿಗೆಲ್ಲ ಆಗಬೇಕಲ್ಲ. ಸೊ ಅದಕ್ಕೆ ಹಾಗೆ ಮತ್ತೆ ಯಾರು ಬ
ಅದೇ ಕಪ್ಪೆ ಚೊಳ್ಳ ಜುಬ್ಬು ಬೆಳ್ಳಿ ಕಪ್ಪೆಡಿ.
ಹಾಂ ಹೌದು, ಅಲ್ಲಿ ನೋಡಿ ಅಂತೆ ಕಪ್ಪೆ ಬಂದಿದೆ.
ಚೊಳ್ಳಿ ಕಪ್ಪೆ.
ಹ್ಞೂ ಹಾಗೆ ಗೈಸ್ ಅದಕ್ಕೆ ಮತ್ತೆ ಯಾರಾದರೂ ಬಂದರೆ ಎಲ್ಲ ಬೇಕಾಗ್ತದಲ್ಲ.
ಅದು ಫ್ರೈ ಮಾಡಿ ತಿಂತೀಯಾ? ಅದು ನಿನ್ಗೆ ಫ್ರೈ ಮಾಡ, ನಂಗೆ ಬೇಡ ತಿನ್ನು.
ಅದು ನಿಮಗೆ ಅದು ನಿಮಗೆ ತಿನ್ನಲಿಕ್ಕೆ ಇವತ್ತು ಬಂದಿದ್ದು, ನನಗೆ ಗೊತ್ತಿಲ್ಲ ಯಾಕೆ ಬಂದಿದ್ದು ಅದು, ಇಲ್ಲದೆ ಬರುವುದಿಲ್ಲ ಮಾರ್ರೆ.
ನೀನೇ ಹೊರಗೆ ಹಾಕ್ಬೇಕು ಮಾಚಿಲಲ್ಲಿ, ನಂಗೆ ಆಗುದಿಲ್ಲ.
ಈಗ ಎಂತ ಎಷ್ಟು ಸತಿ ಆಯಿತು.
ಇದು ದೊಡ್ಡ ಚೊಳ್ಳಿ ಕಪ್ಪೆ.
ಹೌದು, ಮತ್ತು ಇದು ಅಂತ ವಾಷಿಂಗ್ ಮಿಷನ್ ವೇರ್ಪೂಲ್ ಅಂತ ಅವ್ರದ್ದು ಒಳ್ಳೆ ಇರುತ್ತೆ ಅಂತೆ, ಅಂದರೆ ಕಂಪೆನಿ.
ಕಪ್ಪೆ ಫ್ರಾಗ್ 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 ಬಾಬಾ.
ಬೇರೆ ಎಲ್ಲಾದರೆ ಅಂದರೆ ನಾವು ಇವಾಗ ಎಂತಾದರೂ ಸ್ವಲ್ಪ ರಿಪೇರಿಗೆಲ್ಲ ಕೊಟ್ಟರೆ ತುಂಬ ಲೇಟಾಗಿ ಸಿಗುತ್ತೆ ಅಂತ, ಇದಾದರೆ ಬೇಗ ಬೇಗ ಸಿಗ್ತದಂತೆ.
ಹಾಂ, ಫ್ರಾಗ್ ನಾಮ್ಯಾಮ
ಸೊ ಅದಕ್ಕಾಗಿ ಇದು ಈಗ ಓಪನ್ ಮಾಡಿ ಎಲ್ಲ ನೋಡುವ ಹೇಗಾಗಿದೆ ಏನುಂಟು ಗೈಸ್.
ಅದೇ ಅದರ ಪಾರ್ಟಿ.
ನೋಡಿ ಗೈಸ್, ನೋಡಿ ಎಂತೆ ಚಂದ ಚಂದ ಎಂತ ಚಂದ.
ಇದು ಇದಕ್ಕಿಡೋಗ
ಗೈಸ್, ಗ್ರೈಂಡರ್ ನೋಡಿ,
ಇದಕ್ಕಿಡೋಗ ಇದಕ್ಕಿಡೋಗ ಇದಕ್ಕಿಡೋದು ಏದಕ್ಕಿಡೋಗ ಇದಕ್ಕಿಡೋಗಲ್ಲ.
ಗ್ರೈಂಡರಲ್ಲಿ ತೇಂಗೆ ಚರಕ್ಲಿಕ್ಕೆ ಉಂಟು. ಹಾ, ಇದು ಇದು ತೆಗೆದು ಇದು ಹಾಕಿ ತೇಂಗೆ ಚರಕಬೇಕು ಚೆನ್ನಾಗಿ.
ಹ್ಞೂ ಹ್ಞೂ
ಹಾಗೆ ಗ್ರೈಂಡರ್ ಕೂಡ ಚೆನ್ನಾಗಿ ಉಂಟು ಗೈಸ್.
ಏದಕ್ಕಿಡೋ ನೋಕ?
ಅದು ಇದು ತೆಗೆದು ನೋಡಿ, ಹಾಗೆ ಹಾಕ್ಲಿಕ್ಕೆ. ಗೈಸ್, ಇದು ಮ್ಯಾಂಗೋ ಉಂಟಲ್ಲ ಸಲ್ಮಾನ್ ಅವ್ರು ತಂದಿದ್ದು ಗೈಸ್, ಎಷ್ಟು ಟೇಸ್ಟ್ ಇತ್ತಂದರೆ ತುಂಬಾ ಸ್ವೀಟ್ ಇತ್ತು, ತುಂಬಾ ಟೇಸ್ಟಿಯಾಗಿತ್ತು ಗೈಸ್. ಗೈಸ್, ಏನು ಗೊತ್ತಾ, ಮೀನು ತಿನ್ನೋದು ತುಂಬ ದಿವಸ ಆಗಿತ್ತು, ತುಂಬ ತುಂಬಾ ದಿವಸ ಆಗಿತ್ತು. ಲಾಸ್ಟಿಗೆ ಎಂತ ಮಾಡೋದು, ಮಧ್ಯಾಹ್ನ ಎಂಥ ಸಾರಿಗೆ ಮೀನಾದರೂ ಮಾಡುವ ಅಂತ ಹೇಳಿ ಮೀನು ಬರ್ತದೆ ಬರ್ತದೆ ಕಾದು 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 ಲಾಸ್ಟಿಗೆ ಬರಲೇ ಇಲ್ಲ. ಆಮೇಲೆ ಏನು ಮಾಡಿದ್ದು, ಸಲ್ಮಾನ್ ಅವ್ರಿಗೆ ಕಾಲ್ ಮಾಡಿ ಮೀನು ತನ್ನಿ ಅಂತ ಹೇಳಿದಕ್ಕೆ ಇದು ತಂದರು. ಇದನ್ನು ನೋಡುವಾಗಲೇ ಸಿಟ್ಟು ಬಂತು. ಮತ್ತೆ ಎಂತ ಮಾಡಿದ್ದು, ಪುಳಿ ಮುಂಚಿ ಮಾಡಿದ್ದು. ಮತ್ತು ಅದು ಪುಳಿ ಮುಂಚಿ ಮಾಡಿ ಒಳ್ಳೆ ಟೇಸ್ಟ್ ಆಗಿತ್ತು. ಮತ್ತು ಗೈಸ್, ಹಾಗೆ ಊಟ ಎಲ್ಲ ಆದಮೇಲೆ ಸ್ವಲ್ಪ ಮಧ್ಯಾಹ್ನ ಹೊತ್ತಿಗೆ ನೋಡುವಾಗ ಪಾರಿವಾಳ ಬಂದಿತ್ತು. ಕಬೂತರ್ ಆ ಆ ಅಂತ ಮಾಡ್ತಾ ಇದ್ದೆ, ಬರಲೇ ಇಲ್ಲ. ಮತ್ತೆ ಅದು ಹೋಗ್ತಾ ಇತ್ತು ಆಚೆ ಸೈಡ್ ಗೈಸ್. ಚಂದ ಇತ್ತು ಅದು ವೈಟ್ ವೈಟ್ ಆಗಿ. ಆಮೇಲೆ ಗೈಸ್, ಅದು ಚಕ್ಕೆ ಇತ್ತಲ್ಲ, ಚಕ್ಕೆ ತಿಂತಾ ಇದ್ದೆ. ತುಂಬಾ ಟೇಸ್ಟ್ ಇತ್ತು ಗೈಸ್, ಎಷ್ಟು ಸ್ವೀಟ್ ಇತ್ತಂದರೆ ತುಂಬಾ ಟೇಸ್ಟ್ ಇತ್ತು. ಚಕ್ಕೆದು ಚೊಲೆ ಮಾತ್ರ ಸಣ್ಣ ಸಣ್ಣದು, ಬಟ್ ಚಕ್ಕೆ ತುಂಬಾ ಟೇಸ್ಟ್ ಇತ್ತು. ಚಕ್ಕೆ ಕೂಡ ಜಾಸ್ತಿ ತೋರ್ತಾ ಇತ್ತು ಇದರಲ್ಲಿ. ಆದರೆ ಚಕ್ಕೆ ಅಂದರೆ ಚಕ್ಕೆನೇ ಸೂಪರ್ ಇತ್ತು ಮಾತ್ರ ಆಯಿತಾ, ಒಳ್ಳೆ ಟೇಸ್ಟ್ ಇತ್ತು. ತಿಂತಾನೆ ಇರುವಂತ ಅನಿಸ್ತು, ಅಷ್ಟು ಟೇಸ್ಟ್ ಟೇಸ್ಟ್ ಇತ್ತು ಗೈಸ್. ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಇಷ್ಟ ಇಲ್ಲ ಅಂತಂದರೆ ಬೇರೆಯವರಿಗೆ ಶೇರ್ ಮಾಡಿ. ಹಾಗೆ ಗೈಸ್, ಸಬ್ಸ್ಕ್ರೈಬ್ ಯಾರೆಲ್ಲ ಆಗಲಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ.